Hi, welcome back to my channel. ಗಂಡ ತೀರ ಹೋದ ಮೇಲೆ ಆಸೆ ತೀರಿಸಿಕೊಳ್ಳಲು ಪಕ್ಕದ ಮನೆಯ ಹುಡುಗನನ್ನು ಉಪಯೋಗಿಸುತ್ತಿದ್ದ ಗೃಹಿಣಿ ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಕತೆನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಕೇಳಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಾಗಿದ್ರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅಮೂಲ್ಯನಾಗಿದ್ದೇನೆ. ನಾನು ಸಿಟಿಯೊಂದರಲ್ಲಿ ವಾಸವಾಗಿದ್ದು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದೇನೆ. ಒಂದಿನ ಹೊರಗಡೆ ಜೋರಾಗಿ ಮಳೆ ಬರ್ತಾ ಇತ್ತು. ಬಾಲ್ಕನಿನಲ್ಲಿ ಕಾಫಿ ಕುಡಿಸುತ್ತಾ ಕೂತಿದ್ದಾಗ ನನಗೆ ನೆನಪಾಗಿದ್ದ ಈ ಹಿಂದೆ ನಡೆದ ಘಟನೆಯೊಂದು ನಿಮಗೆ ಹೇಳ್ತೀನಿ. ಒಂದಿನ ಬೆಳಗ್ಗೆ ಎಂದಿನಂತೆ ನಾನು ವಾಕಿಂಗ್ ಹೋಗಿದ್ದೆ. ವಾಪಸ್ಸು ಕೊಂಚ ಉಲ್ಲಾಸಿತವಾಗಿ ತಾಜಾತನದಿಂದ ಕೂಡಿತು. ಎಂದಿನಂತೆ ನಮ್ಮ ಮನೆಯ ಹತ್ತಿರದ ಪಾರ್ಕಿನೊಳಗಡೆ ಹೋಗಿ ವಾಕಿಂಗ್ ಮಾಡುತ್ತಾ ಇದ್ದೆ. ಹೀಗೆ ವಾಕಿಂಗ್ ಮಾಡುವಾಗ ಅ ಹಲೋ ಎಂದು ನನಗೆ ನಮ್ಮದೇ ಅಪಾರ್ಟ್ಮೆಂಟಿನಲ್ಲಿ ವಾಸವಾಗಿದ್ದ ಯುವಕ ರಜತ್ ಹೇಳಿದ್ದ. ನಾನು ಎಂದಿನಂತೆ ಅವನಿಗೆ ಹಾಯ ಹೇಳಿ ಅಲ್ಲಿಂದ ಮುಂದೆ ಸಾಗಿ ಅಲ್ಲಿಯ ಸಮೀಪದಲ್ಲಿದ್ದ ಕುರ್ಚಿಯೊಂದರ ಮೇಲೆ ಕೂತುಕೊಂಡೆ. ಅವನು ತೋಳಿಲ್ಲದ ಅಂಗಿಯನ್ನು ಧರಿಸಿ ವ್ಯಾಯಾಮ ದಂಡ ಹೊಡಿಸುತ್ತಾ ಇದ್ದ. ಅವನನ್ನ ನೋಡ್ತಾ ನಾನು ಹಾಗೆ ಹೆಡ್ಫೋನ್ ಹಾಕಿಕೊಂಡು ಸಂಗೀತ ಕೇಳ್ತಾ ಇದ್ದೆ. ಆತ ಹಾಗೆ ವ್ಯಾಯಾಮ ಮಾಡ್ತಾ ಇರುತ್ತಿದ್ದರೆ ಅದನ್ನ ಕಂಡು ನನಗೆ ನನ್ನ ಜೀವನದ ಹಳೆಯ ನೆನಪುಗಳು ಕಾಡತೊಡಗಿದ್ವು. ಈ ಒಂದು ವರ್ಷದ ಹಿಂದೆ ನನ್ನ ಜೀವನದಲ್ಲಿ ನಾನು ಎಷ್ಟು ಸಂತೋಷವಾಗಿದ್ದೆ. ಮನೆಯಲ್ಲಿ ನಾನು ನನ್ನ ಯಜಮಾನ ಇಬ್ಬರೇ ಇದ್ದರು ಸಹಿತ ಎಷ್ಟೊಂದು ಸಂತೋಷವಾಗಿ ಹೊಂದಾಣಿಕೆಯಿಂದ ಸ್ನೇಹಿತರಂತೆ ಇದ್ದೆವು. ಆದರೆ ಇದನ್ನ ಸಹಿಸದ ವಿಧಿಯು ನಮ್ಮ ಸಂತೋಷಕ್ಕೆ ಬೆಂಕಿ ಇಟ್ಟಿದ್ದು, ಟ್ರೆಕ್ಕಿಂಗ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವನು ಬಾರದ ಲೋಕಕ್ಕೆ ಹೋಗಿಬಿಟ್ಟಿದ್ದ. ಅವನು ವಾಪಸ್ ಬರಲೇ ಇಲ್ಲ. ಇನ್ನೂ ಇಬ್ಬರು ಅನಾಥರಾಗಿದ್ದರಿಂದ ನಮಗೆ ನಮ್ಮವರು ಅನ್ನೋವರು ಯಾರೂ ಕೂಡಿದ್ದಿಲ್ಲ. ಹೀಗಾಗಿ ನಾನು ಒಬ್ಬಂಟಿಯಾಗಿ ಜೀವನವನ್ನು ಸಾಗಿಸುತ್ತಾ ಇದ್ದೀನಿ. ಎಲ್ಲ ದುಃಖವನ್ನು ಮರೆಯಲು ಯತ್ನಿಸುತ್ತಾ ಇದ್ದೀನಿ ಅಂತ ವಾಸ್ತವಕ್ಕೆ ಬಂದುಬಿಟ್ಟೆ. ಆದರೆ ಅದಿನ ಆ ದಿನವನ್ನ ನೆನೆದು ಅಳುವನ್ನು ತಡೆದರೂ ಸಹ ಇದು ಗೊತ್ತಿಲ್ಲದಂತೆ ಕಣ್ಣಂಚಲ್ಲಿ ನೀರು ಹರಿಯತೊಡಗಿತು. ಆಮೇಲೆ ದುಃಖವನ್ನು ತಾಳಲಾರದೆ ಅಲ್ಲಿಂದ ಹೊರಟು ಆ ದಿನ ವಾಕಿಂಗ್ ನಿಲ್ಲಿಸಿ ಮನೆಗೆ ಬಂದದ್ದು ಸಮಯ ಸರಿಯಾಗಿ ಎಂಟಾಗಿತ್ತು. ನಂತರ ರೆಡಿಯಾಗಿ ಕನ್ನಡಿ ಮುಂದೆ ನಿಂತು ನೋಡ್ಕೊಂಡೆ. ಆಮೇಲೆ ಟಿಫನ್ ತಿಂದು ಕಾರ್ ತೆಗೆದುಕೊಂಡು ಆಫೀಸ್ಗೆ ಹೋಗಿ ಎಂದಿನಂತೆ ಕೆಲಸ ಮಾಡಿ ವಾಪಸ್ ಮನೆಗೆ ಬಂದಿದ್ದೆ. ಇನ್ನೆಂದು ದಿನವಿಡೀ ಆಫೀಸ್ಗೆ ಹೋಗಿ ಬರ್ತಾ ಇದ್ದ ನನಗೆ ಬೇಜಾರಾಗಿದ್ದು ನಾನೇ ಎಲ್ಲ ಅಡುಗೆ ಕೆಲಸ ಮಾಡಿಕೊಳ್ಳಬೇಕಾಗಿತ್ತು. ಆದರೆ ಆ ದಿನ ನನಗೆ ಸಾಯಂಕಾಲ ಊಟ ಮಾಡೋದಕ್ಕೆ ಮನಸ್ಸಾಗಿಲ್ಲ, ಹಾಗೆ ಬಿತ್ಕೊಂಡೆ. ಸುಮಾರು ಒಂದರ ಸುತ್ತಕ್ಕೆ ಎಚ್ಚರ ಆದಾಗ ಅಲ್ಲಿಯೇ ಇದ್ದ ನೀರನ್ನು ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಜೀವನದಲ್ಲಿ ಎಷ್ಟ್ ನೋವು ಇದ್ರೇನೂ ಹೊಟ್ಟೆಗುದು ಅರ್ಥ ಆಗೋದಿಲ್ಲ. ಆಮೇಲೆ ಕೊನೆಗೆ ಸ್ವಲ್ಪ ಹಣ್ಣು ತಿಂದು ಟಿವಿ ನೋಡ್ತಾ ಕೂತ್ಕೊಂಡಿದ್ದೆ. ಟಿವಿಯಲ್ಲಿ ಏನ್ ಪ್ರೋಗ್ರಾಂ ಇರಲಿಲ್ಲ. ಕೊನೆಗೆ ಇವೆಲ್ಲ ಬೇಡ ಅಂತ ನಾನು ಹಾಗೆ ಗ್ರಾಂಡ್ ಓಪನ್ ಮಾಡಿದೆ. ನನ್ನ ಫೋಟೋಗಳಿಗೆ ಸಾಕಷ್ಟು ಕಮೆಂಟ್ಗಳು ಬಂದಿದ್ದವು. ಇಂದಿಗೂ ಹೆಚ್ಚು ಜನರು ಅವುಗಳಿಗೆ ಮನಬಂದಂತೆ ಕಾಮೆಂಟ್ ಮಾಡಿದ್ರು. ಅವುಗಳನ್ನು ತೆಗೆದು ನೋಡಿದಾಗ ಎಲ್ಲರೂ ಒಂದೊಂದು ರೀತಿಯಲ್ಲಿ ಮಾತನಾಡ್ತಾ ಇದ್ದರು. ಸಾಕಷ್ಟು ಜನರು ಫೋಟೋಗಳಿಗೆ ಹೊಗಳಿದ್ರೆ, ಇನ್ನು ಕೆಲವರು ತಮ್ಮ ನಂಬರ್ ಕೊಟ್ಟಿದ್ದರೆ, ಇನ್ನು ಕೆಲವರು ನಂಗೆ ನಂಬರ್ ಕೊಡುವಂತೆ ಮೆಸೇಜ್ ಕೂಡ ಮಾಡಿದ್ರು.
ಇವರೆಲ್ಲರ ಕಮೆಂಟ್ ಮೆಸೇಜ್ಗಳನ್ನು ನೋಡಿ ನನಗೆ ಗೊತ್ತಿಲ್ಲದಂತೆ ಮುಖದ ಮೇಲೆ ನಗು ಮೂಡಿತು. ಕೊನೆಗೆ ಇದೆಲ್ಲ ಬೇಡ ಅಂತ ರೀಲ್ಸ್ ನೋಡೋಕೆ ಶುರು ಮಾಡಿದೆ. ಹತ್ತು ನಿಮಿಷದ ನಂತರ ಒಂದು ಕತೆ ಕಾಣಿಸ್ತು. ಕೂಡಲೇ ಅದನ್ನು ಓದಿದ್ರೆ ಆಯ್ತು ಅಂತ ಓದೋದಕ್ಕೆ ಶುರು ಮಾಡಿದೆ. ಆ ಕತೆ ಎಂದಿನಂತೆ ನನ್ನ ಮನಸ್ಸಿನಲ್ಲಿನ ರಾಕ್ಷಸನ ಜಾಗೃತವಾಗ ತೊಡಗಿದ್ದು, ಕತೆ ಪೂರ್ಣ ಓದಿ ಮುಗಿಸಲು ಮತ್ತೊಂದು ಲೋಕದಲ್ಲಿ ತೇಲ್ ಹೋದಂತೆ ಅನ್ನಿಸುತ್ತಿತ್ತು. ಕೊನೆಗೆ ಇದೆಲ್ಲ ಬೇಡ ಅಂತ ಆ ಸಿನಿಮಾನ ಶುರುಪಡಿಸಿ ನೋಡೋದಕ್ಕೆ ಶುರು ಮಾಡಿದೆ. ಸುಮಾರು ಒಂದು ಗಂಟೆ ಸಿನಿಮಾ ನೋಡಿ ದೇವರು ಕೊಟ್ಟ ಕೈಯಿಂದ ಕೆಲಸನ ಮಾಡಿ ವಾಂತಿ ಮಾಡಿಕೊಂಡು ನನ್ನ ಹಸಿವನ್ನ ನೀಗಿಸಿಕೊಂಡೆ. ಮನಸ್ಸು ಸ್ವಲ್ಪ ಹಗುರ ಆದಂತೆ ಅನಿಸಿದಾಗ ಅಲ್ಲಿಯೇ ರೆಸ್ಟ್ ಮಾಡಿದೆ. ಇನ್ನ ಮರುದಿನ ಎಂದಿನಂತೆ ಪಾರ್ಕ್ಗೆ ವಾಕಿಂಗ್ ಹೋಗಿದ್ದೆ. ಅಲ್ಲಿ ವ್ಯಾಯಾಮ ಮಾಡ್ತಾ ಇದ್ದ ನೆನ್ನೆ ತರಹ ಅವನು ವ್ಯಾಯಾಮ ಮಾಡ್ತಾ ಇದ್ದನು. ಅವನು ಮೊದಲ ವರ್ಷದ ಕಾಮರ್ಸ್ ಅಲ್ಲಿ ಹೋಗ್ತಾ ಇದ್ದ. ಕಾಲೇಜಿನಲ್ಲಿ ಎಲ್ಲಾ ವಿಷಯದಲ್ಲಿ ಪ್ರವೀಣನಾಗಿದ್ದ. ಅದೇ ಕಾಲೇಜಿನಲ್ಲಿ ತಾನು ಎಂಬಂತೆ ಯಾರ ಸಹವಾಸಕ್ಕೂ ಹೋಗದೆ ಸದಾ ಒಬ್ಬನೇ ಇರೋದಕ್ಕೆ ಬಯಸುತ್ತಿದ್ದನು. ಅವನು ವ್ಯಾಯಾಮ ಡಯಟ್ ಮಾಡಿ ನೋಡಿ ಆಕರ್ಷಕವಾಗಿದ್ದನು. ಅವನು ಯಾವಾಗಲೂ ವಾಕಿಂಗ್ಸ್ಗೆ ಬಂದಾಗ ಯಾವಾಗಲೂ ನಗುತ್ತಾ ಮಾತನಾಡುತ್ತಿದ್ದನು. ಆದರೆ ಎಂದಿಗೂ ಬೇರೆ ರೀತಿಯಲ್ಲಿ ನೋಡಿರಲಿಲ್ಲ. ಇನ್ನು ಕೆಲವು ಸಾರಿ ವಾಕಿಂಗ್ ಮುಗಿಸಿ ಮನೆಗೆ ಬರಬೇಕಾದರೆ ಹೀಗೆ ಅಂದ ಜೆಕೋಡ್ನಿಂದ ನನ್ನ ಹೇಳ್ತಾ ನಗಿಸುತ್ತಾ ಇದ್ದ. ಅವನು ನನಗೆ ಸ್ನೇಹಿತನಂತೆ ಇದ್ದ. ಹೀಗೆ ಅವನು ನನ್ನ ಗೆಳೆಯನಂತೆ ನಾಲ್ಕೈದು ತಿಂಗಳು ಆಗಿಬಿಟ್ಟು. ಹೀಗೆ ವಾಕಿಂಗ್ ಹೋದಾಗ ಒಮ್ಮೆ ನಮ್ಮ ಮಾತುಕತೆ ನಡೆದಿತ್ತು. ಆದರೆ ಅವನು ತರಗತಿಯಲ್ಲಿ ಹೀಗೆ ಪ್ರತಿದಿನ ವ್ಯಾಯಾಮ ಮಾಡುವಾಗ ಅವನನ್ನ ನೋಡಿದಾಗ ಮನದಲ್ಲಿ ಬೇರೆ ಬೇರೆ ವಿಚಾರಗಳು ಮನದೊಳಗೆ ಹೊಸ ಕನಸು ಮೂಡ್ತಾ ಇತ್ತು. ಸೀದಾ ಅಲ್ಲಿಂದ ಮನೆಗೆ ಬರುವ ಅನ್ನೋಷ್ಟರಲ್ಲಿ ಅವನು ಯಾಕೆ ಏನಾಯ್ತು, ಬೇಗ ಹೊರಟು ಬಿಟ್ಟಿದ್ದೀರಾ ಅಂತ ಕೇಳಿದನು. ನಾನು ಏನಲ್ಲ, ಯಾಕೋ ಹುಷಾರಿಲ್ಲದ ಹಾಗೆ ಅನಿಸುತ್ತಾ ಇದೆ ಅಂತ ಅಲ್ಲಿಂದ ಹೋಗೋದಕ್ಕೆ ಮುಂದಾದೆ. ಆಗ ಅವನು ಟೀ ಕುಡಿಯೋಣವಾ ಎಂದು ಕೇಳಿದನು. ಹೋಗ್ಬಿಡುತ್ತೆ ಅಂತ ನಾನು ಬೇಡ ಬೇಡ ಅಂತ ಅಂದ್ರು ಸಹಿತ ಕೈ ಹಿಡಿದು ಬನ್ನಿ ಹೊರಟೋಣ ಅಂತ ಕರ್ಕೊಂಡು ಹೋದೆ. ಆದರೆ ಆಗ ನನ್ನ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಆಯ್ತು. ಟೀ ಕುಡಿಯೋದಕ್ಕೆ ಇಷ್ಟ ಇಲ್ದೆ ಇದ್ದರೂ ಸಹಿತ ಒಲ್ಲದ ಮನಸ್ಸಿನಿಂದ ಅವನ ಜೊತೆಗೆ ಹೋಗಿದ್ದೆ. ಚಹಾ ಕುಡಿದು ಉಭಯ ಕುಶಲೋಪರಿ ಬಗ್ಗೆ ಮಾತಾಡುವಾಗ ಅವನು ಹರಳು ಹುರಳದಂತೆ ಪಟಪಟವಾಗಿ ಮಾತನಾಡ್ತಾ ಇದ್ದಾನೆ. ಆದರೆ ಅದನ್ನ ಲೆಕ್ಕ ತಗೊಳ್ದೆ ನಾನು ಅವನನ್ನೇ ನೋಡಿಯಿದ್ದೆ. ಅವನೇನೇ ನೋಡ್ತಾ ಒಂದ್ಸಲ ಹಾಗೆ ನಿಟ್ಟುಸಿರು ಬಿಟ್ಟು ಸರಿ ನಾನು ಹೋಗ್ತೀನಿ ಅಂತ ಅಲ್ಲಿಂದ ನಾನು ಕಾರ್ ತಗೊಂಡು ಹೊರಟು ಬಿಟ್ಟೆ. ಹೀಗೆ ಸಾಕಷ್ಟು ಚಹಾ ಕಾಫಿ ಕುಡಿದರೂ ಸಹಿತ ನಾನು ಅವನನ್ನು ಎಂದಿಗೂ ಮನೆಗೆ ಕರೆದಿರಲಿಲ್ಲ. ಅವನಿಗೆ ಎಂದಿಗೂ ನನ್ನ ಕಷ್ಟಗಳ ಬಗ್ಗೆ, ನನ್ನ ಜೀವನದ ಕತೆ ಬಗ್ಗೆ ಯಾವತ್ತಿಗೂ ಹೇಳ್ತಿರಲಿಲ್ಲ. ಕೇಳಿದಾಗ ನನ್ನ ಯಜಮಾನ ವಿದೇಶದಲ್ಲಿದ್ದಾರೆ, ಆಗೊಮ್ಮೆ ಈಗೊಮ್ಮೆ ಬರ್ತಾರೆ ಅಂತ ಹೇಳಿದ್ದೆ. ಅವನು ಅದನ್ನ ನಂಬಿದ. ಆದರೆ ಯಾವತ್ತೂ ಅದನ್ನು ಮೀರಿ ಯಾವುದೇ ಪ್ರಶ್ನೆನ ಸಹ ಕೇಳ್ತಿರಲಿಲ್ಲ. ಇನ್ನು ಹೀಗೆ ಅವತ್ತು ಕಾಫಿ ಚಹಾ ಕುಡಿದು ಬಂದ ಮೇಲೆ ಕರೆಂಟ್ ಹೊಡೆದದ್ದನ್ನು ನೆನಪಿಸಿಕೊಂಡು ನಾನು ತಡ್ಕೊಳ್ಳೋಕೆ ಆಗಲಿಲ್ಲ. ನನಗೆ ಇನ್ನೂ ಏನೋ ಬಹು ಮುಖ್ಯವಾದುದು ಬೇಡ ಅಂತ ಅನಿಸಿತು. ಒಲ್ಲದ ಮನಸ್ಸಿನಿಂದ ಮೈಮೇಲೆ ನೀರು ಸುರಿಟ್ಟುಕೊಂಡು ಅಲ್ಲಿಯೇ ದೇವರು ಕೊಟ್ಟ ಕೈಯಿಂದ ಕೈಕೆಲಸ ಮಾಡಿದ ಬಳಿಕ ಟಿಫನ್ ಮಾಡಿ ಆಫೀಸಿಗೆ ಹೋದೆ. ಆದರೆ ಯಾಕೋ ಅವತ್ತು ನನಗೆ ಕೆಲಸ ಮಾಡೋ ಮನಸ್ ಬರಲಿಲ್ಲ.
ಅರ್ಧ ದಿನ ರಜೆ ಹಾಕಿ ಮನೆಗೆ ಬಂದುಬಿಟ್ಟೆ. ಹೀಗೆ ಕೆಲ ದಿನಗಳ ನಂತರ ಒಂದು ದಿನ ನನ್ನ ಎಲ್ಲ ಕಷ್ಟಗಳಿಂದ ಮುಕ್ತಿ ಪಡಿಬೇಕು ಅಂತ ನಿರ್ಧಾರ ತೆಗೆದುಕೊಂಡೆ. ಆಗ ಮನಸ್ಸಿನಲ್ಲಿ ಹಳೆಯ ಅವಸರಗಳೊಂದರ ಮೇಲೆ ನಾನು ಒಂದೇ ದಿನ ದೊಡ್ಡ ನಿರ್ಧಾರ ಮಾಡಿಕೊಂಡು ವಾಕಿಂಗಿಗೆ ಹೋದಿದ್ದೆ. ಅಲ್ಲಿಗೆ ಅವನು ಕೂಡ ಬಂದಿದ್ದ. ಅವತ್ತು ನಾನು ಅವನನ್ನು ಮಾತಾಡಿಸದೆ ಎಲ್ಲ ವ್ಯಾಯಾಮ ಮುಗಿದ ಮೇಲೆ ಕಾಫಿ ಕುಡುತ್ತಾ ಕೂತಿದ್ದೆ. ಅವನು ಎಂದಿನಂತೆ ತನ್ನ ಸ್ನೇಹಿತರ ಬಗ್ಗೆ ಹೇಳ್ತಾ ಇದ್ದ. ನನಗೆ ನಗು ಬಾರದೇ ಇದ್ದರೂ ನಗ್ತಾ ಇದ್ದೆ. ಕೊನೆಗೆ ಅವನ ಮಾತನ್ನ ತಡೆದು ಅವನಿಗೆ ಇವತ್ತು ಏನ್ ಮಾಡ್ತೀಯಾ, ಭಾನುವಾರ ಇವೆ, ಏನಾದ್ರೂ ಕೆಲಸ ಇದೆಯಾ ಅಂತ ಕೇಳಿದೆ. ಆದಾಗ ಮುನ್ಸೂಚನೆಯಂತೆ ಏನಿಲ್ಲ, ರಾಮೇಶ್ನನ್ನು ನೋಡಿ ಸಿನಿಮಾ ನೋಡೋಕೆ ಹೋಗ್ತಾ ಇದ್ದೇನೆ ಅಂತ ಹೇಳಿದ. ಆಗ ನಾನು ಸರಿ, ಇವತ್ತು ಟಿಫನ್ ಮಾಡಲು ನಮ್ಮ ಮನೆಗೆ ಬಾ ಅಂತ ಕೇಳಿದೆ. ಅವನು ತನ್ನೆಲ್ಲಾ ಕೇಳೆಯಲ್ಲಿ ಯಾಕೆ, ಏನಾದ್ರೂ ವಿಶೇಷ ಇದೆಯಾ ಅಂತ ಕೇಳಿದಾಗ ನಾನು ಏನೂ ಕೇಳಬೇಡ, ಬರಬೇಕು ಅಂದ್ರೆ ಬರಬೇಕು ಅಂತ ಹೇಳಿದೆ. ಅವನು ಸ್ವಲ್ಪ ಕಾಲ ಇಲ್ಲದೆ ಇವತ್ತೇನು ಬೆಸಾಂಡರ್ಸ್ ನಿಮ್ ಹುಟ್ಟುಹಬ್ಬ ಇದೆಯಾ ಅಂತ ಎಲ್ಲ ಕೇಳ್ತಿದ್ದಾಗ ನಾನು ಸ್ವಲ್ಪ ಕೆಲಸ ಇದೆ ಬಾ ಅಂತ ಹೇಳಿದಾಗ ಸರಿ ಅಂತ ಹೇಳಿದ. ಮನೆಗೆ ಬಂದ ಮೇಲೆ ನಾನು ಆ ದಿನ ರೆಡಿಯಾಗಿ ಕಾಯ್ತಾ ಕೂತಿದ್ದೆ. ಹೀಗೆ ಕೂತಾಗ ಮತ್ತೆ ಹಳೆಯ ನೆನಪುಗಳು ಬರತೊಡಗಿದವು. ಅಷ್ಟೊತ್ತಿಗೆ ಕಾಲಿಂಗ್ ಬೆಲ್ ಶಬ್ದ ಆಯಿತು. ಕಣ್ಣು ಮುಚ್ಚಿಕೊಂಡು ಬಾಗಲು ತೆರೆದಾಗ ಅವನು ನಗ್ತಾ ನಿಂತಿದ್ದ. ಒಳಗೆ ಬಂದವನೇ ಮನೆ ಅಂದ. ಚಂದನ ಸೌಂದರ್ಯನ ಕಂಡು ಗಾಬರಿಯಾದಾಗ ನಾನು ಕೂತ್ಕೋ ಅಂತ ಹೇಳಿ ಚಹಾ ತಂದುಕೊಟ್ಟೆ. ಆಗ ಅವನನ್ನು ಯಾರೂ ಕಾಣ್ತಿಲ್ಲ, ಎಲ್ಲಿಗೆ ಹೋಗಿದ್ದಾರೆ ಅಂತ ಕೇಳಿದಾಗ ಜೀವನದ ಎಲ್ಲಾ ಘಟನೆಗಳನ್ನ ಹೇಳಿ ಜೋರುತ್ತಾ ಬಿಕ್ಕಳಿಸುತ್ತಾ ಆದಾಗ ನನಗೆ ಕರೆಂಟ್ ಹೊಡೆದಂತೆ ಭಾಸ ಆಯಿತು. ಆಮೇಲೆ ಅಲ್ಲೇನೆ ಆ ಕೆಲಸ ಮುಗಿಸಿಕೊಂಡಿದ್ದೆ. ಅವತ್ತು ಸಾಯಂಕಾಲದವರೆಗೆ ಅಲ್ಲೇ ಇದ್ದು ಸಾಕಷ್ಟು ಸಮಯ ಕೆಲಸ ಮಾಡಿದ ಕೊನೆಗೆ ಸಾಯಂಕಾಲದಲ್ಲೇ ಮಾತಾಡ್ತಾ ಕೂತಿರಬೇಕಾದರೆ ಜೀವನದಲ್ಲಿ ಕಷ್ಟಗಳು ಬರೋದು ಸಹಜ. ಹೆದ್ರಿ ಚಿಂತೆ ಮಾಡಬೇಡಿ, ನಿಮ್ಮೊಡನೆ ನಾನು ಇದ್ದೀನಿ, ಯಾವಾಗ ಬೇಕಾದರೂ ಏನೇ ಸಹಾಯ ಬೇಕಾದರೂ ಕೇಳಿ ಅಂತ ಹೇಳಿದ. ಹೀಗೆ ಒಂದು ಗಂಟೆ ಮಾತುಕತೆ ನಡೆಯಿತು. ಆಮೇಲೆ ಅವನು ಸರಿ, ನಾನು ಸಿನಿಮಾ ನೋಡೋದಕ್ಕೆ ಹೋಗ್ತಾ ಇದ್ದೀನಿ, ಇಲ್ಲಿಗೆ ಕೈ ಜೊತೆ ಕೊಟ್ಟು ಹೊರಟಿದ್ದಾಗ ನಾನು ಹೋಗಲೇಬೇಕಾಗಿತ್ತಾ ಅಂತ ಕೇಳಿದಾಗ ಅವನ ನಕ್ಕು ಮತ್ತೆ ನಾಳೆ ಸಿಗ್ತೀನಿ, ಇವಾಗ ಸ್ನೇಹಿತರೆಲ್ಲ ಸೇರಿಕೊಂಡು ಸಿನಿಮಾ ನೋಡೋದಕ್ಕೆ ಹೊರಟಿದ್ದೀವಿ ಅಂತ ಹೇಳಿ ಹೊರಟಿತ್ತು. ಇದಾದ ಮೇಲೆ ಸಮಯ ಸಿಕ್ಕಾಗೊಮ್ಮೆ ಕೆಲಸ ಮಾಡ್ತಾ ಇದ್ದೀವಿ. ಸೊ ಕತೆ ಎಲ್ಲಿಗೆ ಮುಗಿಯುತ್ತೆ? ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರೆಯಬೇಡಿ. ನೀವು ಏನಾದ್ರೂ ನನ್ನ ಚಾನೆಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಮ್ಮೆ ಮೀಟ್ ಮಾಡೋಣ ಇನ್ನೊಂದು ಇಂಟರೆಸ್ಟಿಂಗ್ ಸ್ಟೋರಿ ಜೊತೆಗೆ.